ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಬೆಂಕಿಯ ಬಲೆ ವಾರ್ಷಿಕೋತ್ಸವ ಹಾಗೂ ವಿಶೇಷಾಂಕ ಬಿಡುಗಡೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಹೆಚ್ಚಿನ ತುಮಕೂರು ಗ್ರಾಮಾಂತರ ಶಾಸಕರಾದ ಶ್ರೀ ಬಿ ಸುರೇಶ್ ಗೌಡ ಸರ್ ಅವರೇ, ಸಂಪಾದಕರಾದ ಧನಂಜಯ ಅವರೇ, ಸನ್ಮಾನಿತರಾದ ಶ್ರೀ ಪುರುಷೋತ್ತಮ್ ಸರ್ ಅವರೇ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಮಹನೀಯರೇ, ನೆರೆದಿರುವ ಕವಿಗೋಷ್ಠಿ, ಈಗ ತಾನೇ ಕವಿಗೋಷ್ಠಿ ಕೂಡ ಮಾಡ್ತಾ ಇದ್ವಿ. ಕಾರ್ಯಕ್ರಮ ಬಹಳ ಚೆನ್ನಾಗಿ ಬರ್ತಾ ಇತ್ತು. ಮೊದಲನೇದಾಗಿ ಇವತ್ತು ವುಮೆನ್ಸ್ ಡೇ, ಹೆಣ್ಮಕ್ಳು ಬಹಳ ಚೆನ್ನಾಗಿ ನೆರೆದಿದ್ದೀರಾ. Very first happy women's day. ಆಗ್ಲೇ ಮಾತಾಡ್ಬೇಕಾದ್ರೆ ನಮ್ಮ ಆಂಕರ್ ಅವ್ರು ಹೇಳ್ತಾ ಇದ್ರು, ಹೆಣ್ಮಕ್ಳು ಅಂದ್ರೆ ಕೆಲಸ ಮಾಡೋದ್ರ ಜೊತೆಗೆ ಸೌಟ್ ನಮ್ಮ ಕೈಯಲ್ಲಿ ಇರಲೇಬೇಕು ಅಂತ. ನಾನು ಅವಾಗ ಕೇಳಿಸ್ಕೊಂತ ಇದ್ದೆ. ಬೆಳಗ್ಗೆ ನಮ್ಮ ವಿದ್ಯಾವಾಹಿನಿ I C V graduation ಕಾಲೇಜಲ್ಲಿ ವುಮೆನ್ಸ್ ಡೇ ಆಚರಿಸ್ತಾ ಇದ್ದಾರೆ. ನನಗೆ ಹೋಗ್ಲಿಕ್ಕಾಗಲಿಲ್ಲ, ಒಂದು ಡೆಂಟಲ್ ಅಪಾಯಿಂಟ್ಮೆಂಟ್ ಇದ್ದಿದ್ದರಿಂದ. ಬಟ್ ನನಗದು ವಿಶೇಷ ಅನ್ನಿಸ್ತು, ಈ ಸಂದರ್ಭದಲ್ಲಿ ಹೇಳಬೇಕು ಅನ್ನಿಸ್ತು. ಆ ಗ್ರಾಜುಯೇಷನ್ ಕಾಲೇಜಲ್ಲಿ ವುಮೆನ್ಸ್ ಡೇ ಫಲವಾಗಿ ಪ್ರತಿಯಾಗಿ ಗಂಡು ಮಕ್ಕಳಿಗೆ ಕುಕಿಂಗ್ ವಿತೌಟ್ ಫೈರ್ ಕಾಂಪಿಟೇಷನ್ ಇಟ್ಟಿದ್ದಾರೆ. ಅಂದ್ರೆ ಎಲ್ಲ ಗಂಡು ಹುಡುಗರು ಕುಕಿಂಗ್ ನ ಮಾಡಬೇಕು ವಿತೌಟ್ ಅ ಫೈರ್, ಅಂದ್ರೆ ಬೆಂಕಿ ಬೇಡ ಅಂತ ಕಾಲೇಜಲ್ಲಿ. ಬಹಳ ಚೆನ್ನಾಗಿ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬಹುಶಃ ಅದೇನು ಸ್ಟೀರಿಯೋ ಟೈಪ್ ಇತ್ತು, ಹೆಣ್ಮಕ್ಳು ಕಾಪಿ ರೈಟ್ ತಗೊಂಡ್ಬಿಟ್ಟಿದ್ರು, ಕಿಚನ್ ನಮ್ದು ಸೌಟ್ ನಮ್ದು ಅನ್ನೋ ಸ್ಟೀರಿಯೋ ಟೈಪ್ ಬಹುಶಃ ಮುಂದಿನ ಜನರೇಷನ್ ಅಲ್ಲಿ ಅದು ಹೋಗಲಾಡ್ಸುತ್ತೆ. ಗಂಡಾಗ್ಲಿ ಹೆಣ್ಣಾಗ್ಲಿ ಇಬ್ರು ಕೂಡ ಜವಾಬ್ದಾರಿಯನ್ನ ತಗೊಳ್ತಾರೆ. ಅದರ ಪ್ರತಿಯಾಗಿ ನನ್ನ ಸ್ನೇಹಿತರಾದ ಧನಂಜಯ ಅವ್ರ ಬಗ್ಗೆ ನಾನು ಹೇಳ್ಬೋದು, ಯಾಕಂದ್ರೆ ನನಗೆ ಅವರು ಬಹಳ ವರ್ಷಗಳಿಂದ coffee day friend Dhananjay sir. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಅಡಿಗೆನಲ್ಲಿ ಎಕ್ಸ್ಪರ್ಟ್ ಅಂತ. ಅವ್ರ ಮನೆಯವ್ರು ಬಂದಿದ್ರೋ ಇಲ್ಲೋ ನಾನು ನೋಡ್ಲಿಲ್ಲ. ಇವತ್ತು ವುಮೆನ್ಸ್ ಡೇ ಆಗಿರೋದ್ರಿಂದ ಆ ಸಂಬಂಧ ಹೇಳ್ತೀನಿ. ಯಾಕಂದ್ರೆ ಹೊಸ ಜನರೇಷನ್ ಏನ್ ನಾವು ಗಂಡಸರಿದ್ದೀವಿ, ನಮ್ಗೆ ಯಾವ್ದೇ ರೀತಿ ಹೆಸಿಟೇಷನ್ ಇಲ್ಲ ಸೌಟ್ ಹಿಡಿಲಿಕ್ಕೆ ಅಥವಾ ಕಾರ್ಯವನ್ನ ಶೇರ್ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಹೆಸಿಟೇಷನ್ ಇಲ್ಲ. ಮುಂದೆ ಬರೋ ದಿನಗಳಲ್ಲೂ ಕೂಡ, ಯಾಕಂದ್ರೆ ನನ್ನ ಕಾಲೇಜ್ ಎಕ್ಸಾಂಪಲ್ ಇರೋದ್ರಿಂದ ಇವತ್ತು ಬೆಳಗ್ಗೆ ಕುಕಿಂಗ್ ವಿತೌಟ್ ಫೈರ್ ಬರೀ ಗಂಡು ಮಕ್ಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬರೀ ಗಂಡು ಮಕ್ಳಿಗೋಸ್ಕರನೇ ಆ ಕಾರ್ಯಕ್ರಮ, ಫೈರ್ ಇಲ್ದಲೆ ಕುಕ್ ಮಾಡುವಂತಹ ಕಾರ್ಯಕ್ರಮ. ಸೊ ಇನ್ನೊಮ್ಮೆ ಲೇಡೀಸ್ಗೆ ಹ್ಯಾಪಿ ವುಮೆನ್ಸ್ ಡೇ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಧನಂಜಯ ಅವರು ನನಗೆ ಬಹಳ ವರ್ಷದ ಫ್ರೆಂಡ್ಶಿಪ್. ಯಾಕಂದ್ರೆ ಕೆಲವೊಂದು ರಿಯಲ್ ಎಸ್ಟೇಟ್ ನಾನು ಮಾಡೋದನ್ನ ನಾನು ಯೂಶಲಿ ಕಾಫಿ ಡೇನಲ್ಲಿ ಮಾಡ್ತೀನಿ. ಅದೊಂದು ರೀತಿ ಎರಡನೇ ಆಫೀಸ್ ಇದ್ದಾಗೆ. ಸೊ ಅಲ್ಲಿ ನನಗೆ ಆಲ್ಮೋಸ್ಟ್ ಆಲ್ಟರ್ನೇಟಿವ್ ಡೇ ಅಂತ ಪ್ರತಿದಿನ ಆ, ನನಗೆ ಧನಂಜಯ ಅವರು ಸಿಗ್ತಾರೆ. ಆ ನಿಟ್ಟಿನಲ್ಲಿ ನನ್ನ ಫ್ರೆಂಡ್ಶಿಪ್ ಇನ್ನೊಂದು ರೇಂಜಲ್ಲಿ ನಮ್ಮ ಇಬ್ಬರ ನಿಕಟ ಸಂಪರ್ಕ ದಿನ ನಡೀತಾ ಇರುತ್ತೆ. ಹಾಗೆ ನಮ್ಮ ಎಮ್ ಎಲ್ ಎ ಅವರು ಸಿಗ್ತಾ ಇರ್ತಾರೆ, ಸುರೇಶ್ ಗೌಡರು ಆಗಾಗ. ಅವರು ಕೂಡ ಬಹಳ ಆತ್ಮೀಯರೇ ನನಗೆ. ಈ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಸನ್ಮಾನ ಮತ್ತೆ ನನ್ನ ಬಗ್ಗೆ ಒಂದು ಕೆಲವೊಂದು ಒಳ್ಳೆ ಆರ್ಟಿಕಲ್ಗಳನ್ನ ಗೆಳೆಯರಾದ ಧನಂಜಯ ಅವರು ಮಾಡಿದ್ದಾರೆ. ಅದಕ್ಕೆ ನನ್ನ ಆ, ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತೀನಿ. ಅವರ ಒಂದು ಪ್ರೀತಿ ಅಷ್ಟೇ. ಆ, ಬಹುಶಃ ನಮ್ಮ ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಏನಾದರೂ ಅಚೀವ್ಮೆಂಟ್ಸ್ಗಳಾಗ್ತಾ ಇದ್ರೆ ಅದಕ್ಕೆ ಆ, ತಕ್ಕ ಜವಾಬ್ದಾರಿ ನಮ್ಮ ಟೀಚರ್ಸ್ಗಳು. ಬಹಳ ಒಳ್ಳೆ ಟೀಚರ್ಸ್ ಟೀಮ್ ಇರೋದ್ರಿಂದ ಅವ್ರು ಮಾಡೋ ಅಚೀವ್ಮೆಂಟ್ಗೆ ನಾನು ಸನ್ಮಾನ ತಗೊಂತಾ ಇದ್ದೀನಿ. ಎಲ್ಲ ನನಗೆ ನಮ್ಮ ಕೆಲಸ ಮಾಡೋ ಟೀಚರ್ಸ್ ಮೇಲೆ ಕೂಡ ನನಗೆ ಆ ಹೆಮ್ಮೆ ಇದೆ. ಇವತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಕರೆದು ಈ ಸನ್ಮಾನ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ, ಇಲ್ಲಿ ನೆರೆದಿರುವ ಎಲ್ಲ ಆ, ಪತ್ರಕರ್ತರುಗಳು, ಎಲ್ಲ ನೆರೆದಿರೋರಿಗೂ ನಾನು ಒಂದು ಧನ್ಯವಾದಗಳನ್ನ ಹೇಳ್ತಾ, ಯಾಕಂದ್ರೆ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ರನ್ ಮಾಡ್ಬೇಕಾದ್ರೆ ಪ್ರೆಸ್ನವರು ಕೂಡ ಎಜುಕೇಟಿಂಗ್ ಪೀಪಲ್ ಅನ್ನೋ ಕೆಲಸನೇ ಮಾಡ್ತಾರೆ. ಅಂದ್ರೆ ಕರೆಂಟ್ ಅಫೇರ್ಸ್ ಮೇಲೆ ಒಂದು ಇನ್ಫಾರ್ಮೇಶನ್, ಎಜುಕೇಶನ್ ಕೊಡ್ತಾರೆ. ಈ ಇಬ್ಬರ ಸಂಬಂಧ ಹೇಗಿದೆ ಅಂದ್ರೆ, ನಾವು ಹೆಂಗ್ ಸ್ಟೂಡೆಂಟ್ಸ್ಗೆ ಕೊಟ್ರೆ ಅವ್ರು ಆಲ್ರೆಡಿ ಪ್ರಬುದ್ಧವಾಗಿರೋರಿಗೆ ನ್ಯೂಸ್ ಪೇಪರ್ ಮುಖಾಂತರ ಕಟ್ತಾರೆ. ಇವತ್ತೊಂದು ನ್ಯೂಸ್ ಪೇಪರ್ ನಡೆಸೋದು, ಅದು ಸಣ್ಣ ಪ್ರಮಾಣದ ನ್ಯೂಸ್ ಪೇಪರ್ ನಡೆಸೋದು ಬಹಳ ಕಷ್ಟದ ಕೆಲಸ. ಅಂಥದನ್ನ ಯುವಕರಾದ ನಮ್ಮ ಧನಂಜಯ ಅವರು ಸುಮಾರು ಮೂವತ್ತು ವರ್ಷದಿಂದ ಈ ದಿನಪತ್ರಿಕೆಯನ್ನ ಈ ಲಾಂಗ್ ಇದೊಂದು ಹೋರಾಟನೇ ಸರಿ. ಇನ್ನು ಮುಂದಿನ ದಿನಗಳಲ್ಲಿ ಇದು ಬಹಳ ದೊಡ್ಡದಾಗಿ, ಬೃಹದಾಕಾರವಾಗಿ ಬೆಳೀಲಿ ಅಂತ ನಾನು ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.